ನಮಸ್ತೆ ರೈತ ಬಾಂಧವರೇ, ನನ್ನ ಹೆಸರು ರಾಜೇಶ್. ನಾನು ICL ಕಂಪನಿಯಲ್ಲಿ ಪ್ರಾದೇಶಿಕ ಕೃಷಿ ವಿಜ್ಞಾನಿಯಾಗಿ ಕೆಲಸ ಮಾಡ್ತಿದ್ದೇನೆ. ನಾನು ಈ ದಿನ ನಿಮಗೆ ಒಂದು ICL ಕಂಪನಿಯ ವಿಶಿಷ್ಟ ಉತ್ಪನ್ನ Hi Peak, ಈ ಒಂದು ಉತ್ಪನ್ನದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಆ ಒಂದು ಉತ್ಪನ್ನನ ಒಂದು ಹೂವಿನ ಬೆಳೆಯಲ್ಲಿ ಯಾವ ಸಮಯದಲ್ಲಿ ಕೊಡಬೇಕು, ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. Hi Peak ಇದು ಒಂದು ನ್ಯೂಟ್ರಲ್ pH ಇರುವಂಥ ಒಂದು ಉತ್ಪನ್ನ. 0 42 42, 0 ಸಾರಜನಕ, 42 ರಂಜಕ, 42 ಪೊಟ್ಯಾಶ್, ಒಟ್ಟು 84% ಪೋಷಕಾಂಶಗಳನ್ನು ಹೊಂದಿರುವಂಥ ಒಂದು ಗೊಬ್ಬರ. ಸೊ ಇದು ಪ್ರತಿ ಲೀಟರ್ ನೀರಿಗೆ 400 ಗ್ರಾಮಷ್ಟು ಕರಗುತ್ತೆ. ಮತ್ತು ಇದರ pH ಬಂದ್ಬಿಟ್ಟು 6.9 ನ್ಯೂಟ್ರಲ್ pH. So ಈ ಒಂದು ಉತ್ಪನ್ನನ ನಾವು ಯಾವುದೇ ಹೂವಿನ ಬೆಳೆ ಆಗಿರ್ಬೋದು, ಸೇವಂತಿಗೆ ಆಗಿರ್ಬೋದು, ರೋಸ್ ಆಗಿರ್ಬೋದು, ಚೆಂಡು ಹೂವು ಆಗಿರ್ಬೋದು, ಜರ್ಬೆರ ಆಗಿರ್ಬೋದು, ಎಲ್ಲ ಒಂದು ಹೂವಿನ ಬೆಳೆಗಳಲ್ಲಿ ನಾವು ಈ ಒಂದು ಗೊಬ್ಬರನ ಉಪಯೋಗಿಸ್ಬೋದು. ಸೊ ಈ ಒಂದು ಗೊಬ್ಬರನ ನಾವು ಪ್ರತಿ ಎಕರೆಗೆ 5 kg ಅಂತೆ 3 ಅಥವಾ 4 ಡೋಸ್ಗಳನ್ನು ಕೊಡಬೇಕು. ಅಂದರೆ 15ರಿಂದ 20 kgಯನ್ನು ಕೊಡಬೇಕು. ಈ ಒಂದು ಗೊಬ್ಬರ ಕೊಡೋದ್ರಿಂದ ಏನಾಗುತ್ತೆ ಅಂದರೆ 84% ಪೋಷಕಾಂಶಗಳು ಇರೋದ್ರಿಂದ ಏನಾಗುತ್ತೆ ಅಂದರೆ ಬ್ರಾಂಚಸ್ ನೋಡ್ಬೋದು ನೀವು. ಯಾಕೆಂದರೆ ಫಾಸ್ಫರಸ್ಸು ಸುಮಾರು ಒಂದು ಎನರ್ಜಿ ಫಾರ್ಮೇಷನ್ಗೆ 80% ಹೆಲ್ಪ್ ಆಗುತ್ತೆ. ಸುಮಾರು ಬ್ರಾಂಚಸ್ ಒಡ್ಕೊಳ್ಳುತ್ತೆ ಗಿಡದಲ್ಲಿ. ಮತ್ತು ಅದಾದಮೇಲೆ ಒಂದು ಮೊಗ್ಗುಗಳ ಸಂಖ್ಯೆ ನೀವು ನೋಡ್ಬೋದು, ಮೊಗ್ಗುಗಳ ಸಂಖ್ಯೆ ಸಹ ಜಾಸ್ತಿ ಆಗುತ್ತೆ. ಮತ್ತು ಇದರಲ್ಲಿ ಪೊಟ್ಯಾಶ್ ಇರೋದ್ರಿಂದ ಏನಾಗುತ್ತೆ ಅಂದರೆ ಇರೋ ಹೂವುಗಳು ಸಹ ಒಂದು ಸೈಜು ಚೆನ್ನಾಗಿ ಬರುತ್ತೆ. ಯಾಕೆ ಅಂದರೆ ನಾನು ಆಗಲೇ ಹೇಳಿದೆ 6.9 neutral pH. So neutral pH ಇರೋದ್ರಿಂದ ನಿಮಗೆ ಒಂದು ಪೋಷಕಾಂಶಗಳ ಲಭ್ಯತೆ ಚೆನ್ನಾಗಿ ಹೆಚ್ಚಾಗುತ್ತೆ. ಸೊ ಗಿಡಕ್ಕೆ ಒಂದು ವೇಗವಾಗಿ ಸಿಗುತ್ತೆ. ಸೊ ಎಲ್ಲ ರೀತಿಯ ಒಂದು ದಕ್ಷತೆ ಮತ್ತು ಒಂದು ಬಳಕೆಯನ್ನು ಸಹ ಜಾಸ್ತಿಯಾಗಿ ಅತಿ ಹೆಚ್ಚಿನ ಸಂಖ್ಯೆಯ ಹೂವುಗಳನ್ನು ಮತ್ತು ಕ್ವಾಲಿಟಿ ಹೂವುಗಳನ್ನು ಮತ್ತು ಒಂದು ತೂಕನೂ ಸಹ ಹೆಚ್ಚಾಗಿ ಪಡೆಯಬಹುದು. ದಯವಿಟ್ಟು ರೈತ ಬಾಂಧವರು ಪ್ರತಿ ಎಕರೆಗೆ 5 kg 3 ಅಥವಾ 4 ಬಾರಿ ಉಪಯೋಗಿಸಿ ಒಂದು ಅತ್ಯುನ್ನತ ಗುಣಮಟ್ಟದ ಇಳುವರಿ ಮತ್ತು ಅತಿ ಹೆಚ್ಚಿನ ಇಳುವರಿಯನ್ನು ನೀವು ಪಡೀರಿ ಅಂತ ಹೇಳ್ತಾ ಇದ್ದೇನೆ. ಎಲ್ಲ ಹೂವಿನ ಬೆಳೆಗಳು ಸಹ ಈ ಒಂದು ಗೊಬ್ಬರನ ನೀವು ಉಪಯೋಗಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.